ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಮೈತ್ರಿ ಕುಕ್ಕಿಂಗ್ ವ್ಲಾಗ್ಸ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಳ್ತಾ ನಾನು ಕೂಡ ಆರಾಮಿದ್ದೀನಿ. ಇವತ್ತು ಶನಿವಾರ, ಇವತ್ತು ಅಮಾವಾಸ್ಯೆ ಬೇರೆ ಇದೆ. ಸೊ ಹಾಗಾಗಿ ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ರೂಮ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪರ್ಶಿ ಎಲ್ಲ ಒರೆಸ್ಕೊಂಡು ಲಾಸ್ಟ್ಗೆ ನಮ್ಮ ರೂಮಿಗೆ ಬಂದೆ. ಯಾಕಂದ್ರೆ ಮಕ್ಕಳು ಇನ್ನೂ ಮಲ್ಕೊಂಡಿದ್ರು, ಹಾಗಾಗಿ ಅವರು ಲೇಟಾಗಿ ಎದ್ದರು. ಹಾಗಾಗಿ ಇವಾಗ ರೂಮ್ನ ಕ್ಲೀನ್ ಮಾಡತ್ತೀನಿ. ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಬೇರೆ ಬೆಡ್ಶೀಟ್ ಹಾಕಕತ್ತೀನಿ. ನಾ ಇವಾಗ ಬೇಸಿಗೆ ಇರೋದ್ರಿಂದ ನಾವು ಬ್ಲ್ಯಾಂಕೆಟ್ನ ಯೂಸ್ ಮಾಡೋಂಗಿಲ್ಲ, ಈ ಥರ ಕೌದಿ ಮಾತ್ರ ಯೂಸ್ ಮಾಡ್ತೀವಿ. ಯಾಕಂದ್ರೆ ಈ ಥರ ಕೌದಿ ತಂಪಾಗಿರುತ್ತೆ ಅಂತೇಳಿ ಈ ಥರ ಕೌದಿ ಯೂಸ್ ಮಾಡ್ತೀವಿ ನಾವು. ಈ ಕೌದಿಗಳೆಲ್ಲ ನಮ್ಮ ಚಿಕ್ಕಮ್ಮರು ಮನೆಯಲ್ಲೇ ಹೊಲ್ದಿರೋದು, ಅವರೇ ಹೊಲ್ದಿರೋದು ಓನಾಗಿ. ನಾವು ಊರಿಗೆ ಹೋದಾಗ ಏನಾದರೂ ಕೌದಿ ಹೊಲ್ದಿದ್ರೆ ತಗೊಂಡು ಹೋಗು ಅಂತೇಳಿ ಕೊಡ್ತಾರೆ. ಹಾಗಾಗಿ ನನ್ನ ಹತ್ರ ಒಂದು 7-8 ಕೌದಿ ಇರ್ಬೋದು ಅನ್ಸುತ್ತೆ ಇವಾಗ. ನಾನು ಕೂಡ ಹಳ್ಳಿಯಲ್ಲೇ ಹುಟ್ಟಿ ಹಳ್ಳಿಯಲ್ಲೇ ಬೆಳೆದಿರೋದು. ನಮ್ಮ ತಂದೆ ತಾಯಿ ಕೂಡ ರೈತರನೇ. ನೆಕ್ಸ್ಟ್ ಟೈಮು ನಮ್ಮ ಊರಿಗೆ ಹೋದ್ರೆ ನಿಮಗೆಲ್ಲ ನಮ್ಮ ತಾಯಿನ ನಮ್ಮ ತಂದೆನ ಎಲ್ಲ ಪರಿಚಯ ಮಾಡಿಸ್ತೀನಿ. ಬೆಡ್ಶೀಟು ಚೇಂಜ್ ಮಾಡಿದ್ದು ಆಯ್ತು. ಇವಾಗ ಮಿರರ್ನ ಕೂಡ ಕ್ಲೀನ್ ಮಾಡತ್ತೀನಿ. ಕ್ಲೀನ್ ಆದಮೇಲೆ ರೂಮೆಲ್ಲ ಕಸ ಗುಡಿಸ್ಕೊಂಡೆ. ನೆಕ್ಸ್ಟ್ ಇವಾಗ ಕಸ ಗುಡಿಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಸ್ಟಾರ್ಟ್ ಮಾಡಬೇಕು. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಬೇರೆ, ಪೂಜೆ ಅಂತೂ ಭಾಳನೇ ಲೇಟ್ ಆಗುತ್ತೆ. ಹಾಗಾಗಿ ಇವತ್ತು ಬೇಗನೆ ಎದ್ದಿದ್ದೆ ಅಂತಲೇ ಹೇಳ್ಬೋದು. ಸ್ನಾನ ಮುಗಿಸ್ಕೊಂಡು ಬಂದಿದ್ದು ಆಯಿತು. ನೆಕ್ಸ್ಟ್ ಪೂಜೆ ಮಾಡೋಕೆ ಇವಾಗ ಹೋಗಬೇಕು. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ಲ ದೇವರು ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋದಂದ್ರೆ ಬಹಳನೇ ಲೇಟ್ ಆಗುತ್ತೆ. ಇವಾಗ ನಾನು ಪೂಜೆನ ಸ್ಟಾರ್ಟ್ ಮಾಡಾಕತ್ತೀನಿ.
ಮನೆ ಒಳಗಿಂದೆಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ಲ ಗಾಡಿಗಳಿಗೆ ಪೂಜೆ ಮಾಡಬೇಕಲ್ಲ, ಸೊ ಹಾಗಾಗಿ ನಾನಿಲ್ಲಿ ಕಾರಿಗೆ ಪೂಜೆ ಮಾಡೋಕ್ಕಂತೇಳಿ ಬಂದೀನಿ.
ನಮ್ಮ ಮನೆಯವರು ಏನೋ ಅರ್ಜೆಂಟ್ ಕೆಲಸ ಐತೆ ಅಂತ ಹೋದರು, ನೀನೇ ಪೂಜೆ ಮಾಡಂತ ಹೇಳಿ ಹೋದರು. ಬಟ್ ನನಗಂತೂ ಹಾರ ಹಾಕಕ್ಕಂತೂ ಬರೋಂಗಿಲ್ಲ. ಅಟ್ಲೀಸ್ಟ್ ಹಾರ ಆದರೂ ಹಾಕಿಕೊಟ್ಟು ಹೋಗು ಅಂತ ಹೇಳಿದೆ. ಅವ್ರು ಹಾರ ಹಾಕಿ ಕೊಟ್ಬಿಟ್ಟು ಹೋದರು. ನಾನು ನನ್ನ ಮಗಳು ಇಬ್ಬರು ಸೇರಿ ಗಾಡಿ ಪೂಜೆ ಮಾಡತ್ತೀವಿ. ಯಾವಾಗಲೂ ನಮ್ಮ ಮನೆಯಲ್ಲಿ ಗಾಡಿಗಳಿಗೆಲ್ಲ ಗಂಡು ಮಕ್ಕಳೇ ಪೂಜೆ ಮಾಡೋದು. ಇವತ್ತು ಅರ್ಜೆಂಟ್ ಕೆಲಸ ಐತೆ ಅಂತ ಹೇಳಿಬಿಟ್ಟು ಹೋದ್ರು ಅವರು. ಹಾಗಾಗಿ ನಾನು ನನ್ನ ಮಗಳು ಇಬ್ಬರು ಸೇರಿ ಪೂಜೆ ಮಾಡತ್ತೀವಿ. ಗೊತ್ತಿಲ್ಲ ಪೂಜೆ ಹೆಂಗಾಗಿದೆ ಅಂತ ನೀವೇ ಹೇಳಬೇಕು. ಮನೆ ಒಳಗಿಂದು ಎಲ್ಲ ಗಾಡಿದು ಪೂಜೆ ಎಲ್ಲ ಆಯಿತು. ಇವಾಗ ಕಿಚನಿಗೆ ಬಂದುಬಿಟ್ಟು ಅಲಸಂದಿ ಕಾಳನ್ನ ಒಂದೆರಡು ತಾಸು ಮುಂಚೆನೇ ನೆನೆ ಇಟ್ಟಿದ್ದೆ. ಇವಾಗ ನೆನೆಸ್ಬಿಟ್ಟು ಇದನ್ನು ಕುಕ್ಕರ್ಗೆ ಇಡ್ತೀನಿ. ಒಂದು ಎರಡು ಸೀಟಿ ಹೊಡ್ಸ್ಕೊಂಡ್ರೆ ಸಾಕು. ಯಾಕಂದ್ರೆ ಒಂದೆರಡು ತಾಸು ಬಿಫೋರೇ ನೆನೆಸಿಟ್ಟಿರ್ತೀವಲ್ಲ, ಸೊ ಹಾಗಾಗಿ ಎರಡು ಸೀಟಿಗೆಲ್ಲ ಕುದ್ದಿರ್ತದೆ ಇದು. ಇವಾಗ ಇದನ್ನು ಒಗ್ಗರಣೆಗೆ ಒಂದು ದೊಡ್ಡದು ಉಳ್ಳಾಗಡ್ಡಿ ತಗೊಂಡಿನಿ, ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಂಡಿನಿ, ಒಂದು ಟೊಮೊಟೊ, ದೊಡ್ಡ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಒಗ್ಗರಣೆಗೆ ಒಂಚೂರು ಎಣ್ಣೆ ಹಾಕ್ಕೊಳತ್ತೀನಿ, ಒಂದು 2-3 ಟೇಬಲ್ ಸ್ಪೂನು ಸಾಸ್ವೆ ಜೀರಿಗೆ ಹಾಕ್ಕೊಂಡ್ಬಿಟ್ಟು ಉಳ್ಳಾಗಡ್ಡಿ ಹಾಕ್ಕೊಳಕತ್ತೀನಿ. ಉಳ್ಳಾಗಡ್ಡಿನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇವೆರಡು ಸೇರಿಸ್ಕೊಂಡು ಒಂದು 5 ನಿಮಿಷ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿಕೊಂಡು ಆದಮೇಲೆ ಇದಕ್ಕೆ ಟೊಮೊಟೊ ಹಾಕಾಕತ್ತೀನಿ. ಟೊಮೊಟೊ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕು ನೋಡಿಬಿಟ್ಟು ಇದಕ್ಕೆ ಉಪ್ಪು ಹಾಕ್ಕೊಳ್ರಿ. ಆವಾಗಲೇ ಕುಕ್ಕರ್ಗೆ ಇಟ್ಟಿದ್ವಿ ಅಲ್ವಾ, ಅದು 2 ಸೀಟಿ ಆಗಿದೆ. ಇವಾಗ ಇದನ್ನು ಒಂದು ಸತಿ ಚೆಕ್ ಮಾಡಿರಿ ಕುದ್ದಿದೆಯಾ ಅಥವಾ ಇಲ್ಲ ಅಂತ. ಕುದ್ದಿಲ್ಲ ಅಂದ್ರೆ ಇನ್ನೊಂದು ಸೀಟಿ ಹೊಡ್ಸ್ಕೋಬೋದು. ಇದು ಇವಾಗ 2 ಸೀಟಿಗೆ ಕುದ್ದಿದೆ. ಇವಾಗ ಇದು ಆವಾಗಲೇ ಒಗ್ಗರಣೆ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಇದನ್ನು ಸೇರಿಸ್ಕೊಳಕತ್ತೀನಿ.
ಇದು ಸೇರಿಸ್ಕೊಂಡ್ಮೇಲೆ ಒಂದು 5ರಿಂದ 10 ನಿಮಿಷ ಕುದಿಯಾಕ ಬಿಡಬೇಕು. ಯಾಕಂದ್ರೆ ಇದು ಎಸುಳೆಲ್ಲ ಬತ್ತಬೇಕು. ಇವಾಗ ಪಲ್ಯ ರೆಡಿಯಾಗಿದೆ. ಇವಾಗ ರೆಡಿ ಆದಮೇಲೆ ಲಾಸ್ಟಿಗೆ ಇಲ್ಲಿ ಕೊತ್ತಂಬರಿನ ಹಾಕೊಳತ್ತೀನಿ. ಈ ಪಲ್ಯ ರೊಟ್ಟಿ ಒಳಗೆ ಸೂಪರಾಗಿರುತ್ತೆ. ಆದ್ರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ರೊಟ್ಟಿ ಮಾಡಿಲ್ಲ, ಚಪಾತಿ ಮಾಡಿದ್ವಿ. ಚಪಾತಿ ಜೊತೆನೇ ಇದನ್ನು ಸರ್ವ್ ಮಾಡ. ನನ್ನ ಮಗನಿಗಂತ್ರ ಈ ಪಲ್ಯ ಅಂದ್ರೆ ಭಾಳನೇ ಇಷ್ಟ. ಅವನಿಗೋಸ್ಕರನೇ ಇವತ್ತು ಈ ಪಲ್ಯ ಮಾಡಿರೋದು. ಅವನಿಗೆ ಊಟಕ್ಕೆ ಕೊಡಬೇಕಾದ್ರೇ ಎಲ್ಲರೂ ಮನೆಗೆ ಊಟಕ್ಕೆ ಬಂದರು. ಅವ್ರಿಗೆ ಕೂಡ ತಾಟ್ ಹಚ್ಚಿಬಿಟ್ಟು ಎಲ್ಲರಿಗೆ ಊಟಕ್ಕೆ ಕೊಟ್ಟೆ. ಎಲ್ಲರಿಗೆ ತಟ್ಟೆ ಹಚ್ಚಿಬಿಟ್ಟು ಊಟಕ್ಕೆ ಕೊಟ್ಟಾದಮೇಲೆ ನಾನು ಕೂಡ ಹೊಟ್ಟೆ ಹಸಿವಾಗಿದೆ ಅಂತ ನಾನು ತಟ್ಟೆ ಹಚ್ಕೊಂಡ್ಬಿಟ್ಟು ನಾನು ಅವ್ರ ಜೊತೆನೇ ಊಟಕ್ಕೆ ಕುಂತೆ. ಮಗಳು ಮಾತ್ರ ಒಲ್ಲೆ, ನನಗೆ ಹಸಿವಿಲ್ಲ ಅಂತ ಹೇಳಿದ್ಲು. ಬರೀ ಫ್ರೂಟ್ಸ್ ತಿಂದ್ಬಿಟ್ಟು ಮಗಳು ಭರತನಾಟ್ಯಕ್ಕೆ ರೆಡಿ ಆದ್ಲು. ನಂದು ಕೂಡ ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡೆ. ಊಟ ಮುಗಿಸ್ಕೊಂಡ್ಮೇಲೆ ತಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಟು ಬರ್ಷಿನ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ಇಬ್ಬರು ಕ್ಲಾಸಿಗೆ ಹೊಂಟಾರ. ಅವನದು ಟ್ಯೂಷನ್ ಐತಿ 4 ಗಂಟೆಯಿಂದ 6 ಗಂಟೆ ಮಟ್ಟ. ಮಗಳದು 4 ಗಂಟೆಯಿಂದ 6 ಗಂಟೆ ಮಟ್ಟ ಭರತನಾಟ್ಯ ಐತಿ. ಇಬ್ಬರು ಇವಾಗ ಅವನು ಟ್ಯೂಷನ್ಗೆ ಹೊಂಟಾನ, ಈಕಿ ಭರತನಾಟ್ಯಕ್ಕೆ ಹೊಂಟಾಳ. ಇಬ್ಬರು ರೆಡಿ ಆಗಿಬಿಟ್ಟು ಹೋದರು. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ಮಟ್ಟ ಎಲ್ರಿಗೂ ನಮಸ್ಕಾರ.